ಬಹಳ ಚೆನ್ನಾಗಿ ಕೇಳಿಸುತ್ತೆ ಅಲ್ವಾ? ಕುಂತಲ್ಲೂ ನೀನೇ, ನಿಂತಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ ಸಖಿ. ಅದು ಆವರಿಸಿಕೊಂಡಾಗ ಮತ್ತೆ ಮಾರ್ಕ್ಸ್ ಎಲ್ಲಿ ಬರ್ತದೆ <laughs> ಅಲ್ವಾ? ಪಾಪ ನಮ್ಮ ಹೆತ್ತವರು ಮಾರ್ಕ್ಸ್ ಬರಲಿ, ಮಾರ್ಕ್ಸ್ ಬರಲಿ, ಮಾರ್ಕ್ಸ್ ಬರಲಿ ಅಂತಂದರೆ ನಾವು ನಿನ್ನದೇ ನೆನಪು ದಿನವೂ ಮನದಲ್ಲಿ. ನನಗೆ ಬಹಳ ಬಹಳ ಖುಷಿ ಅನ್ಸೋದು ಏನು ಗೊತ್ತಾ? ವೇದಿಕೆಗೆ ಬಂದರೆ ಅದೊಂದು ಆತ್ಮವಿಶ್ವಾಸದ ಸಂಕೇತ. ಬಹಳಷ್ಟು ಚೆನ್ನಾಗಿ ಸಾಂಗ್ಸ್ ಲಿರಿಕ್ಸ್ಗಳನ್ನು ಬೈ ಹ್ಯಾಟ್ ಮಾಡ್ತಾ ಇದ್ದಾರೆ ಮಕ್ಕಳು. ಇದನ್ನೇ ಸೈನ್ಸ್ ಫಾರ್ಮುಲಾಗಳನ್ನು ಅಥವಾ ನೋಟ್ಸ್ಗಳನ್ನು, ಕಾಮರ್ಸ್ನ ಅಕೌಂಟ್ಸ್ನ debit goes out and credit comes in ಅಂತ ಹೇಳೋದನ್ನು ಬ್ಯಾಟ್ ಮಾಡ್ತಾ ಬಂದರೆ ನಿಮ್ಮಲ್ಲಿ ಒಳ್ಳೆ ಬುದ್ಧಿ ಇದೆ ಮಕ್ಕಳ, ಬ್ರೈನ್ ತುಂಬ ಶಾರ್ಪ್ ಇದೆ, ಯಾರು ದೊಡ್ಡರಲ್ಲ. ಸ್ಕೋರ್ ಮಾಡುವುದಕ್ಕೆ ಒಂದೇ ಗೇಣು ಅಲ್ವಾ? ಇಲ್ಲಾಂತಂದ್ರೆ ನಾವು ಹೀಗೆ ಹುಡುಕ್ತಾ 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 ಕೊನೆಗೆ ಮಾರ್ಕ್ಸು ಸಿಗದೆ, ಆ ಕಡೆಗೆ ಜೀವನವೂ ಸಿಗದೆ, ಎಲ್ಲಿರುವೆ ಮನದ ಕಾಡುವ ರೂಪಸಿಯೇ ಹಾಗೆ ಇರ್ತೀವಿ. ಅದಾದಮೇಲೆ ನಾನು ಬಹಳಷ್ಟು ಹುಡುಗರನ್ನು ನೋಡಿದ್ದೇನೆ, ಎಕ್ಸಾಮು ಇನ್ನೊಂದು ಮತ್ತೊಂದು ನಮ್ಮಲ್ಲಿ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಬಟ್ ಸಮಾಜದಲ್ಲಿ ನಾನು ನೋಡಿದ್ದೇನೆ, ಹೊರಗಡೆ ಯೂತ್ಸ್ ನೋಡಿದ್ದೇನೆ, ಕೊನೆಗೆ ಜೀವನವೂ ಸರಿಯಾಗದೆ, ಮಾರ್ಕ್ಸು ಸರಿ ಬರದೆ, ಪ್ರೀತಿಯ ಪಣತಿ ಆರಿಸ ಪ್ಯಾಡವೋ ಗೆಳತಿ ಅಂತ ಹುಡುಗರು ಕೈ ಬಳೆ ಅಳತಾವ ಗೆಳೆಯ ಬಾಳ ನಿನ್ನ ನೆನಸಿ ಅಂತ ಹುಡುಗಿರು ಕೊನೆಗೆ ಜೀವನವನ್ನು ಏನಾಗ್ತದೆ, ಕಳ್ಕೊಳ್ತಾ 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 ಹಾಳು ಮಾಡ್ಕೊಳ್ತೀವಿ. ಕೊನೆಗೆ ಒಬ್ಬ ಹುಡುಗ ಹಾಡ್ದಲ್ಲ, ಸೋತು ಹೋದೆ ಸೋತು ಹೋದೆ, ಹಾಗಾಗೋದು ಬೇಡ. ನಮ್ಮ ಈ ಜೀವನ ತುಂಬ ಅಮೂಲ್ಯವಾದ್ದು. ಎಂಜಾಯ್ ಮಾಡೋಣ. ಹಾಡುಗಳನ್ನಾಗಿರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮವನ್ನಾಗಿರ್ಬೋದು, ಎಲ್ಲವನ್ನು ಕೂಡ ಪ್ರತಿ ಕ್ಷಣ ಕೂಡ ಜೀವಿಸುವ, ಖುಷಿ ಪಡುವ, ಬಟ್ ಬದುಕಿನ ಗುರಿಯನ್ನು ಮರೆಯದೆ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಾವು ಅನುಭವಿಸುವ ಅಂತ ಹೇಳ್ತಾ, ಇನ್ನು ಮುಂದೆ ನಮ್ಮ ನಿರ್ಧರಿತ ತರಗತಿಗಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮುಂದುವರಲಿಕ್ಕೆ.